kgf Babu ಅವರಿಗೆ ಬೆಳ್ಳಂಬೆಳಗ್ಗೆ RTO ಅಧಿಕಾರಿಗಳು ಶಾಕ್ ನೀಡಿದ್ದಾರೆ. ಐಷಾರಾಮಿ ಕಾರ್ಗಳಿಗೆ ತೆರಿಗೆ ಕಟ್ಟಿಲ್ಲ ಅನ್ನುವ ಆರೋಪದ ಅಡಿಯಲ್ಲಿ ರೇಡ್ ನಡೆಸಲಾಗಿದೆ. ಐಷಾರಾಮಿ ಕಾರುಗಳ ಪಟ್ಟಿ ಸಮೇತ ಆಗಮಿಸಿದ್ದಾರೆ RTO ಅಧಿಕಾರಿಗಳು. ಉದ್ಯಮಿ KGF ಬಾಬುಗೆ RTO ಅಧಿಕಾರಿಗಳಿಂದ ಶಾಕ್. ಐಷಾರಾಮಿ ಕಾರುಗಳಿಗೆ ಟ್ಯಾಕ್ಸ್ ಕಟ್ಟಿಲ್ಲ ಅನ್ನುವ ಆರೋಪದ ಅಡಿಯಲ್ಲಿ ದುಬಾರಿ ಬೆಲೆ ಬಾಳುವ ಕಾರುಗಳನ್ನ ಜಪ್ತಿ ಮಾಡಲಿಕ್ಕೆ ಮುಂದಾಗಿದ್ದಾರೆ ಅಧಿಕಾರಿಗಳು. ರೋಲ್ಸ್ ರಾಯ್, ವೆಲ್ಫೈರ್ ಸೇರಿದಂತೆ ಹಲವು ಕಾರುಗಳು KGF Babu ಅವರ ಹೆಸರಲ್ಲಿದೆ. ಈ ಕಾರುಗಳ ಲಿಸ್ಟ್ ಸಮೇತ ಬಂದಿದ್ದಾರೆ ಅಧಿಕಾರಿಗಳು. RTO ಜಂಟಿ ಆಯುಕ್ತೆ ಶೋಭಾ ನೇತೃತ್ವದ ತಂಡದಿಂದ ರೇಡ್ ನಡೆಸಲಾಗ್ತಾ ಇದೆ.
ಏನಿದೆ ಇಲ್ಲ, ಯಾಕೆ ಅಷ್ಟೇ ಅಲ್ಲ, ಟ್ಯಾಕ್ಸ್ ಕಟ್ಬೇಕಷ್ಟೇ, ಏನ್ ತೊಂದರೆ ಇಲ್ಲ. ಗಾಡಿ ಸೀಸ್ ಮಾಡ್ಕೊಂಡು ಸ್ವಲ್ಪ ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ. ಇಲ್ಲ, ಗಾಡಿ ಇವಾಗ ಗಾಡಿ ತಗೊಂಡು ಹೋಗೋದ್ರಲ್ಲಿ ಏನಿಲ್ಲ. ಈ ಗಾಡಿಗಳು ಒಂದು ಏನಿದೆ, ಎಲ್ಲಿ ಕಟ್ಬಿಟ್ರೆ ಅದು ರೆಸ್ಪಾನ್ಸಿಬಿಲಿಟಿ ಅದು ದೊಡ್ಡ ಇಶ್ಯೂ ಅಲ್ಲ. ಈಗ ಆ ಟ್ಯಾಕ್ಸ್ ನಮ್ದು ಏನೋ ಮಿಸ್ಟೇಕ್ ಆಗಿದೆ. ಈ ಗಾಡಿ ನಂದು ಜೋಗೇಶ್ವರಿ ವೆಸ್ಟ್ ಪಟೇಲ್ ಸ್ಟ್ರೀಟ್ ಅಂತ ಹೇಳ್ಬಿಟ್ಟು ಅಲ್ಲಿ ನಮ್ಮ ಆಫೀಸ್ ಬಾಂಬೆ. ಆ ಹೆಸರಲ್ಲಿ ಡಾಕ್ಯುಮೆಂಟ್ ಅಲ್ಲಿ ಈ ಗಾಡಿ ಅಲ್ಲೂ ಓಡಾಡೋದು. ಇಲ್ಲಿ ಬಾಂಬೆನಲ್ಲಿನೂ ಓಡಿಸ್ತೀವಿ, ಇಲ್ಲಿ ಬೆಂಗಳೂರಲ್ಲಿನೂ ಓಡಿಸ್ತೀವಿ. ಏನೋ ಇವಾಗ ಟ್ರಾನ್ಸ್ಪೋರ್ಟ್ ಕಮಿಷನರ್ಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟು ಇಲ್ಲಿ ಕಳಿಸಿದ್ದಾರೆ. ಇಲ್ಲಿ 1 ಇಯರ್ಗೆ ಮೇಲೆ ಗಾಡಿ ಕರ್ನಾಟಕದಲ್ಲಿ ಇರಬಾರ್ದಂತೆ ಕಾನೂನಲ್ಲಿ. 1 ಇಯರ್ ವರೆಗೂ ಕರ್ನಾಟಕದಲ್ಲಿ ಇದ್ರೆ ಕರ್ನಾಟಕ ಟ್ಯಾಕ್ಸ್ ಕಟ್ಟಬೇಕು. ನಮ್ ಗಾಡಿ ಏನಿದೆ ಇಲ್ಲೂ ಓಡಾಡುತ್ತೆ, ಬಾಂಬೆನಲ್ಲೂ ಓಡಾಡುತ್ತೆ. ಅದಕ್ಕೆ ಇವಾಗ madam commissioner, transport commissioner madam ಈಗ ಹೇಳಿದ್ದಾರೆ, ನಮಗೆ ಆ ಟ್ಯಾಕ್ಸ್ ಡಿಮ್ಯಾಂಡ್ ಕೊಡ್ತೀನಿ, ಟ್ಯಾಕ್ಸ್ ಕಟ್ಟಿ ಅಂತ ಹೇಳಿದ್ದಾರೆ. ಇವಾಗ ಇನ್ವೆಸ್ಟ್ ನೋಡ್ಬಿಟ್ಟು ಅವರು ಟ್ಯಾಕ್ಸ್ ಡಿಮ್ಯಾಂಡ್ ಕೊಟ್ರೆ ನಾನು ಇವತ್ತೇ ಈ ಟ್ಯಾಕ್ಸ್ ಕಟ್ತೀನಿ. ಕಾನೂನು ವಿರೋಧವಾಗಿ ಹೋಗುವಂತದ್ದು ಏನಿಲ್ಲ. ನಾನೊಂದು ಕಾಂಗ್ರೆಸ್ ಪಾರ್ಟಿದಿಂದ ಡಿಪ್ಯೂಟೆಡ್ MLC ಮತ್ತೆ Independent defeated MLA. ನಾನು ಕಾನೂನು ವಿರೋಧವಾಗಿ ಹೋಗುವಂತ ಕೆಲಸ ಮಾಡೋದಿಲ್ಲ. ನಮ್ ಟ್ಯಾಕ್ಸ್ ಕಟ್ಟಬೇಕು, ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಟ್ಯಾಕ್ಸ್ ಬರುತ್ತಂದ್ರೆ ನನ್ಗೆ ಖುಷಿ. ನಾನು ಇಲ್ಲಿ ಕರ್ನಾಟಕದಲ್ಲಿ ಸಂಪಾದನೆ ಮಾಡಿರೋನು, ಕರ್ನಾಟಕದಲ್ಲಿ ಟ್ಯಾಕ್ಸ್ ಕಟ್ಟಕ್ಕೆ ನನ್ಗೇನು ಅಭ್ಯಂತರ ಇಲ್ಲ. ನಾನು ಅವರು ಈ ಟ್ಯಾಕ್ಸ್ ಡಿಮ್ಯಾಂಡ್ ಏನ್ ಕೊಡ್ತಾರೆ ಇವತ್ತೇ ನಾನು ಅವ್ರಿಗೆ ಟ್ಯಾಕ್ಸ್ ಪೇ ಮಾಡ್ತೀನಂತೆ.
ಎಷ್ಟು ವರ್ಷದಿಂದ ಕಟ್ಟಿಲ್ಲ ಅಂತ ಏನಾದ್ರು ಹೇಳಿದ್ರೆ ಎಷ್ಟು ಕಟ್ಟಬೇಕಾಯ್ತು?
ಅದು ಇನ್ನೂ ಗೊತ್ತಿಲ್ಲ. ನಾನು ಮೇಡಮ್ ಕೇಳಿದೆ, ಅದು ನಾವು ಡಿಮ್ಯಾಂಡ್ ಕೊಡ್ತೀವಿ, ಇನ್ವಾಯ್ಸ್ ಕೊಡಿ ಅಂತ ಹೇಳಿದ್ದಾರೆ. ಇನ್ವಾಯ್ಸ್ ಕೊಡ್ತಾರೆ, ಇಮಿಡಿಯೇಟ್ ಆಗಿ ಕಟ್ತೀವಿ.
ಆದ್ರೆ ಇದಕ್ಕಿಂತ ಮುಂಚೆ ಅಂದ್ರೆ ನೋಟಿಸ್
ಅದಕ್ಕೆ
ನೀವು ಯಾವಾಗ ಕಟ್ಟಿಲ್ಲ?
ಕೊಟ್ಟಿದ್ರ?
ಇಲ್ಲ, ಏನು ನೋಟಿಸ್ ಇಲ್ಲ, ಯಾವುದು ನೋಟಿಸ್ ಇಲ್ಲ.
ಓಕೆ, ಏಕೈಕ ಬಂದು
ಸಡನ್ ಆಗಿ ಬಂದಿದ್ದಾರೆ. ಇವಾಗ ಏನು ಇನ್ನೋರ್ಗೂ ನೋಟಿಸ್ ಕೊಟ್ಟಿಲ್ಲ. ಬರೀ ಅದು ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಹೇಳಿದ್ದಾರೆ. ಟ್ಯಾಕ್ಸ್ ಕಟ್ತೀನಿ ಅಂತ ಕಮಿಷನರ್ ಅವ್ರಿಗೆ ಹೇಳಿದೀನಿ. ಇವಾಗ ಟ್ಯಾಕ್ಸ್ ಅವ್ರಿಗೆ ಡಿಮ್ಯಾಂಡ್ ಏನ್ ಕೊಡ್ತಾರೆ ನಾನು ಕಟ್ಟಕ್ಕೆ ರೆಡಿ.
ಇವತ್ತೇ ಕಟ್ತೀರಾ ಅವರು ಡಿಡಿ ಕೂಡ?
ಇವತ್ತೇ ಕಟ್ತೀನಿ, ಇವತ್ತೇ ಕಟ್ತೀನಿ.
ಅಂದ್ರೆ ಇಷ್ಟು ವರ್ಷ ಯಾಕೆ ಪೆಂಡಿಂಗ್ ಉಳಿಸ್ಕೊಂಡಿದ್ರು? ಮತ್ತೆ ಕಟ್ಬಿಡ್ಬೋದಾಯ್ತಲ್ಲ.
ಅಲ್ಲ, ನಮ್ಗೆ ಕಾನೂನು ರೂಲ್ ಏನಿದೆ ನನ್ಗೆ ಗೊತ್ತಿಲ್ಲ. ನನ್ನ ಆಫೀಸು ಬಾಂಬೆನಲ್ಲಿ ಇದೆ, ಇಲ್ಲೂ ಇದೆ. ಅಲ್ಲೂ ಓಡಾಡ್ತಾ ಇರುತ್ತೆ ಗಾಡಿ, ಇಲ್ಲೂ ಓಡಾಡ್ತಾ ಇರುತ್ತೆ. ನಾನು ಹೋಗುವಾಗ ಬಾಂಬೆಗೆ ಹೋಗುತ್ತೆ, ಅಲ್ಲಿ ಇಲ್ಲಿ ಇದ್ರೆ ಇಲ್ಲಿ ಒಂದು 15 ದಿವಸ ಇರುತ್ತೆ, ಅಲ್ಲಿ ಒಂದು 15 ದಿವಸ ಇರುತ್ತೆ. ಈ ತರ ಯೂಸ್ ಮಾಡ್ತಾ ಇದೀವಿ. ಅದು ಕಾನೂನು ವಿರುದ್ಧವಾಗಿ ನಾನು ಹೋಗುವಂತ ಅವನಲ್ಲ. ಕಾನೂನು ಚೌಕಟ್ಟಲ್ಲಿ ಏನಿದೆ, ಅವ್ರು ಏನ್ ಡಿಮ್ಯಾಂಡ್ ಕೊಡ್ತಾರೆ ಆ ಡಿಮ್ಯಾಂಡ್ ಕಟ್ತೀನಿ, ನನ್ಗೇನ್ ತೊಂದರೆ ಇಲ್ಲ.
ಸರಿ.
ದೊಡ್ಡ ಇಶ್ಯೂ ಅಲ್ಲ. ಈಗ ಆ ಟ್ಯಾಕ್ಸ್ ನಮ್ದು
kgf Babu ಅವರಿಗೆ ಬೆಳ್ಳಂಬೆಳಗ್ಗೆ RTO ಅಧಿಕಾರಿಗಳು ಶಾಕ್ ನೀಡಿದ್ದಾರೆ. ಐಷಾರಾಮಿ ಕಾರ್ಗಳಿಗೆ ತೆರಿಗೆ ಕಟ್ಟಿಲ್ಲ ಅನ್ನುವ ಆರೋಪದ ಅಡಿಯಲ್ಲಿ ರೇಡ್ ನಡೆಸಲಾಗಿದೆ. ಐಷಾರಾಮಿ ಕಾರ್ಗಳ ಪಟ್ಟಿ ಸಮೇತ ಆಗಮಿಸಿದ್ದಾರೆ RTO ಅಧಿಕಾರಿಗಳು. ಉದ್ಯಮಿ KGF ಬಾಬುಗೆ RTO ಅಧಿಕಾರಿಗಳಿಂದ ಶಾಕ್. ಐಷಾರಾಮಿ ಕಾರ್ಗಳಿಗೆ ಟ್ಯಾಕ್ಸ್ ಕಟ್ಟಿಲ್ಲ ಅನ್ನುವ ಆರೋಪದ ಅಡಿಯಲ್ಲಿ ದುಬಾರಿ ಬೆಲೆ ಬಾಳುವ ಕಾರ್ಗಳನ್ನ ಜಪ್ತಿ ಮಾಡಲಿಕ್ಕೆ ಮುಂದಾಗಿದ್ದಾರೆ ಅಧಿಕಾರಿಗಳು. ರೋಲ್ಸ್ ರಾಯ್, ವೆಲ್ಫೈರ್ ಸೇರಿದಂತೆ ಹಲವು ಕಾರ್ಗಳು KGF Babu ಅವರ ಹೆಸರಲ್ಲಿದೆ. ಈ ಕಾರ್ಗಳ ಲಿಸ್ಟ್ ಸಮೇತ ಬಂದಿದ್ದಾರೆ ಅಧಿಕಾರಿಗಳು. RTO ಜಂಟಿ ಆಯುಕ್ತೆ ಶೋಭಾ ನೇತೃತ್ವದ ತಂಡದಿಂದ ರೇಡ್ ನಡೆಸಲಾಗ್ತಾ ಇದೆ.
ಏನಿದೆ ಎಲ್ಲ ಇಲ್ಲ, ಯಾಕೆ ಅಷ್ಟೇ ಅಲ್ಲ, ಟ್ಯಾಕ್ಸ್ ಕಟ್ಬೇಕಷ್ಟೇ ತಾನೆ. ಕಟ್ಟಿದ್ರೆ ಏನ್ ತೊಂದ್ರೆ ಇಲ್ಲ. ಗಾಡಿ
ಸ್ವಲ್ಪ ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಇಲ್ಲ, ಈ ಗಾಡಿ ಇವಾಗ ಗಾಡಿ ತಗೊಂಡು ಹೋಗೋದ್ರಲ್ಲಿ ಏನಿಲ್ಲ. ಈ ಗಾಡಿಗಳು ಒಂದೇನಿದೆ, ಬಿಟ್ರೆ ಅದು ರೆಸ್ಪಾನ್ಸಿಬಿಲಿಟಿ ಅದು ದೊಡ್ಡ ಇಶ್ಯೂ ಅಲ್ಲ. ಈಗ ಆ ಟ್ಯಾಕ್ಸ್ ನಮ್ದು ಏನೋ ಮಿಸ್ಟೇಕ್ ಆಗಿದೆ. ಈ ಗಾಡಿ ನಂದು ಕೋಸೆ ಕಾಸು ಜೋಗೇಶ್ವರಿ ವೆಸ್ಟ್ ಪಟೇಲ್ ಸ್ಟ್ರೀಟ್ ಅಂತ ಹೇಳ್ಬಿಟ್ಟು ಅಲ್ಲಿ ನಮ್ಮ ಆಫೀಸ್ ಬಾಂಬೆ. ಆ ಹೆಸರಲ್ಲಿ ಡಾಕ್ಯುಮೆಂಟ್ ಇದೆ. ಅಲ್ಲಿ ಈ ಗಾಡಿ ಅಲ್ಲೂ ಓಡಾಡೋದು, ಎಲ್ಲಿ ಬಾಂಬೆನಲ್ಲಿನೂ ಓಡಿಸ್ತೀವಿ, ಇಲ್ಲಿ ಬೆಂಗಳೂರಲ್ಲಿನೂ ಓಡಿಸ್ತೀವಿ. ಏನೋ ಇವಾಗ ಟ್ರಾನ್ಸ್ಪೋರ್ಟ್ ಕಮಿಷನರ್ಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟು ಇಲ್ಲಿ ಕಳಿಸಿದ್ದಾರೆ. ಇಲ್ಲಿ 1 ಇಯರ್ಗೆ ಮೇಲೆ ಗಾಡಿ ಕರ್ನಾಟಕದಲ್ಲಿ ಇರಬಾರ್ದಂತೆ ಕಾನೂನಲ್ಲಿ. 1 ಇಯರ್ ವರೆಗೂ ಕರ್ನಾಟಕದಲ್ಲಿ ಇದ್ರೆ ಕರ್ನಾಟಕ ಟ್ಯಾಕ್ಸ್ ಕಟ್ಟಬೇಕು. ನಮ್ ಗಾಡಿ ಏನಿದೆ ಇಲ್ಲೂ ಓಡಾಡುತ್ತೆ, ಬಾಂಬೆನಲ್ಲೂ ಓಡಾಡುತ್ತೆ. ಅದಕ್ಕೆ ಇವಾಗ madam commissioner, transport commissioner madam ಈಗ ಹೇಳಿದ್ದಾರೆ, ನಮ್ಗೆ ಆ ಟ್ಯಾಕ್ಸ್ ಡಿಮ್ಯಾಂಡ್ ಕೊಡ್ತೀನಿ, ಟ್ಯಾಕ್ಸ್ ಕಟ್ಟಿ ಅಂತ ಹೇಳಿದ್ದಾರೆ. ಇವಾಗ ಇನ್ವೆಸ್ಟ್ ನೋಡ್ಬಿಟ್ಟು ಅವರು ಟ್ಯಾಕ್ಸ್ ಡಿಮ್ಯಾಂಡ್ ಕೊಟ್ರೆ ನಾನು ಇವತ್ತೇ ಈ ಟ್ಯಾಕ್ಸ್ ಕಟ್ತೀನಿ. ಕಾನೂನು ವಿರೋಧವಾಗಿ ಹೋಗುವಂತದ್ದು ಏನಿಲ್ಲ. ನಾನೊಂದು ಕಾಂಗ್ರೆಸ್ ಪಾರ್ಟಿದಿಂದ ಡಿಪ್ಯೂಟೆಡ್ MLC ಮತ್ತೆ ಇಂಡಿಪೆಂಡೆಂಟ್ ಡಿಪ್ಯೂಟೆಡ್ MLA. ನಾನು ಕಾನೂನು ವಿರೋಧವಾಗಿ ಹೋಗುವಂತ ಕೆಲಸ ಮಾಡೋದಿಲ್ಲ. ನಮ್ ಟ್ಯಾಕ್ಸ್ ಕಟ್ಟಬೇಕು, ನಮ್ ಕರ್ನಾಟಕ ಸರ್ಕಾರಕ್ಕೆ ಟ್ಯಾಕ್ಸ್ ಬರುತ್ತಂದ್ರೆ ನನ್ಗೆ ಖುಷಿ. ನಾನು ಇಲ್ಲಿ ಕರ್ನಾಟಕದಲ್ಲಿ ಸಂಪಾದನೆ ಮಾಡಿರೋನು, ಕರ್ನಾಟಕದಲ್ಲಿ ಟ್ಯಾಕ್ಸ್ ಕಟ್ಟಕ್ಕೆ ನನ್ಗೇನು ಅಭ್ಯಂತರ ಇಲ್ಲ. ನಾನು ಅವರು ಈ ಟ್ಯಾಕ್ಸ್ ಡಿಮ್ಯಾಂಡ್ ಏನ್ ಕೊಡ್ತಾರೆ ಇವತ್ತೇ ನಾನು ಅವ್ರಿಗೆ ಟ್ಯಾಕ್ಸ್ ಪೇ ಮಾಡ್ತೀನಂತೆ.
ಎಷ್ಟು ವರ್ಷದಿಂದ ಕಟ್ಟಿಲ್ಲ ಅಂತ ಏನಾದ್ರು ಹೇಳಿದ್ರೆ?